Hi, hello, welcome back to my YouTube channel. ತುಂಬ ದಿನ ಆದಮೇಲೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇಲ್ಲ ಅಂದರೂ ಒಂದು 10 ಡೇಸು, 11 ಡೇಸ್ ಆಗೋಗಿತ್ತು ವಿಡಿಯೋ ಮಾಡಿ. ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಯಾವುದೇ ಥರ ವೀಡಿಯೋಸ್ ಏನೂ ಅಪ್ಡೇಟ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಮಾಡ್ತಾ ಇರೋವಂಥದ್ದು. ಇಷ್ಟು ದಿನ ನನ್ನ ವೀಡಿಯೋಸ್ಗೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರಿ, ಇನ್ನು ಮುಂದೆನೂ ಮಾಡಿ ಅಂತ ಹೇಳಿ.
ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲೆ ಎರಡು ಸರಿ ಕ್ಲೀನ್ ಮಾಡಿದ್ದೀನಿ ಅಷ್ಟೇನೆ. ಏಯ್ ಸುಮ್ನೀರು, ನಿಂಗೇನ್ ಮಾತಾಡಕ್ ಬರ್ತದಾ? ಮಾತಾಡಕ್ ಬರಲ್ಲ, ಮತ್ತೆ ಯಾಕೆ ಮಾತಾಡ್ತಾ ಇದೀಯಾ? ಆಹಾ, ಇವಳೇ ಮಾತಾಡ್ಬಿಡ್ತಾಳೆ ಎಲ್ಲ. ತುಂಬಾ ಮೆಸ್ಸಿ ಮೆಸ್ಸಿ ತರ ಆಗ್ಬಿಟ್ಟಿದೆ ಅಡ್ಗೆ ಮನೆ. ಹಂಗಾಗಿ ಎಲ್ಲ ಫುಲ್ ಕ್ಲೀನ್ ಮಾಡ್ಬೇಕು ಇವತ್ತು, ಡೀಪ್ ಕ್ಲೀನಿಂಗು. ಹಂಗಾಗಿ ಇವತ್ತೆಲ್ಲ ತೆಗ್ದಿದ್ದೀನಿ. ಅವ್ವ ಅವ್ವ, ಏನವ ನಿಂದು, ಏನವ ನಿಂದು?
ಇನ್ನು ಯಶು ಅಂತೂ ಎಷ್ಟು ಬೇಗ ದೊಡ್ಡವಳಾಗ್ತಾಳೆ ಅಂತೇಳಿ ಗೊತ್ತೇ ಆಗ್ತಾ ಇಲ್ಲ. ಬರ್ತಾ ಬರ್ತಾ ತುಂಬಾ ಹಠ ಮಾಡೋದು, ಈ ಥರ ಎಲ್ಲ ಕಲಿತಾಳೆ. ನಾನು ಮಾಡ್ತೀನಿ ಕೆಲಸನ ಅಂತೇಳಿ ನಾನು ಏನೇ ಕೆಲಸ ಮಾಡಬೇಕಾದ್ರೂ ಜೊತೆಗೆ ಬರೋದು, ಈ ಥರ ಎಲ್ಲ ಮಾಡ್ತಾಳೆ. ಹಂಗಾಗಿ ನಂಗೆ ಸ್ವಲ್ಪ ಕೆಲಸ ಎಕ್ಸ್ಟ್ರಾ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಕೆಲಸ ಕ್ಲೀನಿಂಗ್ ಹೋದರೆ ಅಲ್ಲಿ ಮೂರ್ನಾಲ್ಕು ಕೆಲಸಗಳು ಆಗ್ಬಿಡುತ್ತವೆ. ಏನೇ ಆದ್ರೂ ಕೂಡ ಹಂಗೇನೆ, ಮಕ್ಕಳಿರೋ ಮನೇಲಿ ತುಂಬಾ ಕೆಲಸನೇ ಅಂತಲೇ ಹೇಳ್ಬೋದು. ಹಂಗಾಗಿ ಬೇಗನೆ ಕೆಲಸ ಮುಗಿಯಲ್ಲ.
ಹಂಗಾಗಿ ಇವತ್ತು ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಬೇಕು ಅಡುಗೆ ಮನೆನ. ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲೆ ಎರಡೇ ಸತಿ ಕ್ಲೀನ್ ಮಾಡಿರೋಂಥದ್ದು. ಹಂಗಾಗಿ ಇವತ್ತು ಎಲ್ಲ ಕ್ಲೀನ್ ಮಾಡಕ್ಕೆ ತಗೊಂಡಿದ್ದೀನಿ. ಇನ್ನು ಸಂಕ್ರಾಂತಿ ಹಬ್ಬ ಬಂತಲ್ಲ, ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಬೇಕು ಇವತ್ತು. ಯಾಕಪ್ಪ? ಏನ್ ನೀವು ಕ್ಲೀನ್ ಮಾಡ್ತೀರಿ? ಓ ಸರಿ, ಮಾಡಂತಡೀರಿ. ಯಶಿಕಾ, ಆಯ್ ಮಾಡಿ. ಆ ಯಶಿಕಾ, ಅಲ್ಲ ಸೀಟ್ ಮೇಲೆ ಕುತ್ಕೊಳ್ಳೋದು ಬಿಟ್ಟಿದೆ, ನೀವು ಕ್ಯಾರಿಯರಲ್ಲಿ ಬಂದು ಕುಂತಿದ್ದೀರಲ್ಲ. ಗುಮ್ಮೆ ಗಣೆ ಕುರಿ. ಥು. ಹಾ, ಆಯ್ ಮಾಡಿ ಫೋನಲ್ಲಿ. ಅಪ್ಪು ಬಾಯ್ ಮಾಡಿ ಒಂದ. ಅಪ್ಪಂಗೆ ಬಾಯ್ ಮಾಡಿ. ಬಾಯ್ ಅಪ್ಪ. <laughs> ಬನ್ನಿ, ಎಳ್ಕೊಂಬನ್ನಿ ಗಾಡಿ ನೀವೇ. ಬನ್ನಿ ಎಳ್ಕಂಡಿ. ನಮ್ಮ ಇಶಿಕಾ ಯಾರು ಗೊತ್ತಾ?
ತಿನ್ನಿ ಪಿಂ ಪಿಂ. ಬಾಯಿಗೆ ತಿನ್ನಿ ಬೇಗ ಹಾತೀನಿ.
ಇನ್ನು ಮನೇಲಿ ಎಷ್ಟೇ ಕೆಲಸ ಇದ್ರೂ ಕೂಡ ಮಕ್ಳಿಗೆ ಊಟ ಮಾಡಿಸೋದು, ಟೈಮ್ ಕರೆಕ್ಟಾಗಿ ಸ್ನಾನ ಮಾಡಿಸೋದು, ಇದನ್ನೆಲ್ಲ ಮಾಡಲೇಬೇಕು. ಹಂಗಾಗಿ ಯಶುಗೂ ಕೂಡ ಇವಾಗ ಊಟ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಆವಾಗಲೇ ಟೈಮ್ ಬಂದು 12:30 ಆಗೋಗಿತ್ತು. ಹಂಗಾಗಿ ಕೆಲಸ ಬೇಗ ಮುಗಿಯೋದೇ ಇಲ್ಲ. ಇನ್ನು ಚಿಕ್ಕ ಮನೆ ಇರೋದ್ರಿಂದ ಅಡುಗೆ ಮನೆ ಸ್ವಲ್ಪ ಟೈಮೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಶುನು ಕೂಡ ನಾನು ಕ್ಲೀನ್ ಮಾಡ್ತೀನಿ ಅಂತೇಳಿ ಬರ್ತಾಳೆ. ಒಂದು ಕಡೆ ಅವಳನ್ನೂ ಕೂಡ ನೋಡ್ಕೊತಾ ಇರಬೇಕು. ಇಲ್ಲಿ ಅಡುಗೆ ಮನೆ ತುಂಬ ಚಿಕ್ಕದಿರೋದ್ರಿಂದ ಆಯಲ್ಲೆಲ್ಲ ಸಿಡ್ಬಿಟ್ಟಿರುತ್ತಲ್ವ, ಅದು ಹಂಗೆ ಸ್ವಲ್ಪ ಕರೆ ಕಟ್ಕೊಂಡ್ಬಿಟ್ಟಿರುತ್ತೆ. ಟೈಲ್ಸ್ನ ನಾನು ಯಾವಾಗಲೂ ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವಾಗವಾಗ ಡಬ್ಬಗಳನ್ನ ಮಾತ್ರ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಹಂಗಾಗಿ ಸ್ವಲ್ಪ ಲೇಟಾಗೆ ಕ್ಲೀನ್ ಆಗ್ತಿದೆ ನಮ್ಮ ಮನೇಲಿ. ಇನ್ನು ಯಶಿಗೂ ಕೂಡ ಊಟ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಹಂಗೆ ಒಂದು ರೌಂಡು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾ ಇರೋವಂಥದ್ದು. ಕೆಳಗಡೆಯಿಂದ ನನಗೆ ಅಷ್ಟಾಗಿ ಎಡ್ಕಿಸ್ತಾ ಇರಲಿಲ್ಲ ಮೇಲ್ಗಡೆಗೆ, ಹಂಗಾಗಿ ಶೆಲ್ಫ್ ಮೇಲೆ ಹತ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ಅವಳು ಕೂಡ ನೋಡ್ತಾ ಇರ್ಬೋದು, ನನ್ನ ಜೊತೆನೇ ಹತ್ಬಿಟ್ಟು ಬಂದಿದ್ದಾಳೆ, ನಾನು ಕ್ಲೀನ್ ಮಾಡ್ತೀನಿ ಅಂತೇಳಿ. ಈ ಥರ ಹಬ್ಬಗಳು ಏನಾದರೂ ಬಂದಾಗ ನಾನು ಜಾಸ್ತಿ ಡೀಪ್ ಕ್ಲೀನಿಂಗ್ನ ಮಾಡ್ಕೊಳ್ಳೋ ಅಂಥದ್ದು. ಇಲ್ಲ ಅಂತ ಹೇಳಿದ್ರೆ ಅಷ್ಟಾಗಿ ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ ಸೆಲ್ಫ್ ಎಲ್ಲನೂ. ಅದನ್ನು ಕ್ಲೀನ್ ಮಾಡ್ತಾ ಹೋದರೆ ಒಂದು ದಿನನೇ ಆಗೋಗ್ಬಿಡುತ್ತೆ. ಇನ್ನು ಒಂದು ಕಡೆ ಯಶುನು ಕೂಡ ಇಟ್ಕೊಂಡು ಕೆಲಸ ಮಾಡೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಈ ಟೈಲ್ಸ್ ಎಲ್ಲ ಗಲೀಜಾಗ್ಬಿಟ್ಟಿರುತ್ತಲ್ವ, ಹಂಗಾಗಿ ಯಾವುದೇ ಥರ ಲಿಕ್ವಿಡ್ ಹಾಕಿದ್ರು ಅಷ್ಟಾಗಿ ಹೋಗೋದಿಲ್ಲ. ನಾನು ಹಂಗಾಗಿ ಮನೇಲೇ ಒಂದು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಲಿಕ್ವಿಡ್ನ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಕ್ಲಿಯರ್ ಎಲ್ಲ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಗಲೀಜು ತುಂಬ ಅಂದರೆ ತುಂಬಾ ಮೆಸ್ಸಿ ಆಗಿಬಿಟ್ಟಿತ್ತು. ಎಲ್ಲನೂ ಕೂಡ ನೀಟಾಗಿ ಒಂದೇ ವಾಶಲ್ಲಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಹಂಗಾಗಿ ಇದೇ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. ಇನ್ನು ಮನೆ ಎಷ್ಟೇ ಚಿಕ್ಕದಾಗಿದ್ರೂ ಮನಸ್ಸು ತುಂಬ ದೊಡ್ಡದಾಗಿರಬೇಕು ಅಂತೇಳಿ ಎಲ್ಲ ಭಾವಿಸ್ತಾರೆ. ಅದೇ ಥರನೇ ಅಡುಗೆ ಮನೆಯೂ ಕೂಡ ನನಗೆ ಅಷ್ಟಾಗಿ ಕ್ಲೀನಾಗಿರಬೇಕು ಅಂತೇಳಿ ಭಾವಿಸ್ತೀನಿ. ಯಾಕಂದರೆ ನಾವು ಪ್ರತಿದಿನ ಊಟ ಮಾಡೋವಂಥ ಜಾಗ ತುಂಬ ಶುದ್ಧಿಯಿಂದ ಇರಬೇಕು. ಮಕ್ಕಳು ಎಲ್ಲ ಇದ್ದಾರೆ ಅಂತ ಹೇಳಿದ್ರೆ ಇನ್ನೂ ತುಂಬ ಡೀಪ್ ಕ್ಲೀನಾಗಿ ಇರಬೇಕು ಅಂತೇಳಿ ಅನ್ಕೊತೀನಿ. ಹಂಗಾಗಿ ಆದಷ್ಟು ಈ ಥರ ಡೀಪ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಹಬ್ಬಗಳಲ್ಲೆಲ್ಲ. ಇದ್ದಂತೆ ಅಷ್ಟಾಗಿ ಕ್ಲೀನ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದ್ರೂ ತುಂಬಾ ಟೈಮ್ ಹಿಡೀತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ವೈಟು ಟೈಲ್ಸ್ ಇರೋದ್ರಿಂದ ಗಲೀಜು ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು. ಲೈಟ್ ಬೆಳಕಿಗೆ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ನಾನು ಬೆಳಗ್ಗೆಯಿಂದನೂ ಸಹಿತ ಅಡುಗೆ ಮನೆಯೇ ಕ್ಲೀನ್ ಮಾಡ್ತಾ ಇರೋ ಅಂಥದ್ದು, ಬೇರೆ ಇನ್ಯಾವ ಕೆಲಸನೂ ಮಾಡಿಲ್ಲ. ಯಶುಗೆ ಸೆಂಟ್ರಲ್ಲಿ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು ಇದನ್ನು ಮಾತ್ರ ಮಾಡಿದ್ದೀನಿ. ಇವಾಗ ಅವಳಿಗೂ ಕೂಡ ಸ್ನಾನ ಮಾಡಿಸಿ ಕರ್ಕೊಂಡು ಬಂದೆ.
Good girl.
ಇನ್ನು ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಮನೆ ಹತ್ರ ತುಂಬಾ ಮಕ್ಕಳುಗಳು ಆಟ ಆಡಲಿಕ್ಕೆ ಬರ್ತಾರೆ. ಸ್ಕೂಲ್ ಹಾಲಿಡೇ ಇರೋದ್ರಿಂದ ಎಲ್ಲ ಮಕ್ಕಳು ನಮ್ಮ ರೋಡ್ಗೆ ಬರ್ತಾರೆ ಅಂತಲೇ ಹೇಳ್ಬೋದು ಆಟ ಆಡಲಿಕ್ಕೆ. ಹಂಗಾಗಿ ಸಿಕ್ಕಾಪಟ್ಟೆ ಸೌಂಡು, ಹಂಗಾಗಿ ಓನ್ ವಾಯ್ಸು ಕೊಡಲಿಕ್ಕೆ ಆಗೋದಿಲ್ಲ ನನಗೆ ಸಂಡೇ ಸ್ಯಾಟರ್ಡೇ ಬತ್ತು ಅಂತ ಹೇಳಿದ್ರೆ. ಇನ್ನು ಯಶಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಬಂದೆ ಬೇಗನೆ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸ್ನಾನ ಮಾಡಿಸ್ತಿಡ್ಕೆ ಆಲ್ಮೋಸ್ಟು ಮಲ್ಕೊಂಬಿಡ್ತಾಳೆ ಒಂದೊಂದ್ಸರಿ. ನನಗೆ ಕೆಲಸ ಜಾಸ್ತಿ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಸ್ನಾನನೂ ಕೂಡ ಮಾಡ್ಕೊಂಡು ಬಂದೆ. ಆದ್ರೂ ಕೂಡ ಅವಳು ಮಲ್ಕೊತಾನೆ ಇಲ್ಲ, ಇನ್ನೂ ಆಟ ಆಡಲಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ನಾನು ಒಂದು ಕಡೆಯಿಂದ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಅವಳು ಒಂದು ಕಡೆಯಿಂದ ಎಲ್ಲ ತೆಗ್ದು ತೆಗ್ದು ಬಿಸಾಕೋದು ಈ ಥರ ಎಲ್ಲ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಇತ್ಲಾಗೆ ಹೊಡೆಯೋದು ಇಲ್ಲ ಬಡಿಯಂಗೂ ಇಲ್ಲ ಅವಳಿಗೆ, ಚಿಕ್ಕ ಮಗು ಅಲ್ವಾ, ಹಂಗಾಗಿ ನಾವೇ ಸಹಿಸ್ಕೊಂಡು ಹೋಗ್ತಾ ಇರೋಂಥದ್ದು. ಇನ್ನು ಇವತ್ತು ಒಂದು ಫಂಕ್ಷನ್ಗೆ ಬೇರೆ ಹೋಗಬೇಕಾಗಿತ್ತು, ಹಾಗಾಗಿ ನಾನು ಕೂಡ ಇವಾಗ ಕ್ಲೀನಿಂಗ್ ಎಲ್ಲ ಮುಗೀತು. ಟೈಮ್ ಬಂದು 1:30 ಆಗಿದೆ. 2 ಗಂಟೆ ಅಷ್ಟರೊಳಗಡೆ ಹೋಗಬೇಕು ಇಲ್ಲೇ ಬಗ್ಲುಗುಂಟೆಗೆ. ಹಂಗಾಗಿ ನಾನು ಕೂಡ ಇವಾಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋಗ್ತಾ ಇರೋಂಥದ್ದು. ಊಟ ಏನು ಅಡುಗೆ ಮಾಡಲಿಕ್ಕೆ ಟೈಮೇ ಸಿಗಲಿಲ್ಲ, ಹಾಗಾಗಿ ಅಲ್ಲೇ ಒಟ್ಟಿಗೆ ಹೋಗ್ಬಿಡೋಣ ಅಂತೇಳಿ ಹೊರಟಿದ್ದೀನಿ. ಬೆಳಗ್ಗೆ ಟಿಫನ್ ತಿಂದಿರೋದು ಅಷ್ಟೇ, ಅಡುಗೆ ಏನು ಮಾಡಲಿಕ್ಕೆ ಟೈಮೇ ಆಗಲಿಲ್ಲ, ಬರೀ ಕೆಲಸನೇ ಆಗೋಯ್ತು. ಇನ್ನು ಯಶು ಕೂಡ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾಳೆ. ಅವಳಿಗೆ ಬರೀ ಬಟ್ಟೆ ಚೇಂಜ್ ಮಾಡಿಬಿಟ್ಟು ಕರ್ಕೊಂಡು ಹೋಗೋದು ಅಷ್ಟೇ. ಶಿವು ಬರ್ತಾ ಇಲ್ಲ, ಅಮ್ಮ ನಾನು ಯಶು 3 ಜನ ಬೈಕಲ್ಲಿ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಇವಾಗ ನಂದು ಕೂಡ ಡೀಪ್ ಕ್ಲೀನಿಂಗ್ ಮುಗೀತು.
ಈ ಥರ ಡಬ್ಬಗಳೆಲ್ಲ ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಖಾಲಿ ಪ್ಲೇಸಸ್ ಎಲ್ಲೆಲ್ಲಿ ಸಿಗ್ತದೆ ಅಲ್ಲಿ ಐಟಮ್ಸ್ನ ಇಟ್ಕೋಬೇಕಾಗೈತೆ. ಹಂಗಾಗಿ ಇವಾಗ ಇದೆಲ್ಲ ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಆಯಿತು. ಸದ್ಯಕ್ಕೆ ಇಷ್ಟೇ ಆಗಿರೋದು. ಇನ್ನು ಕಸ ಎಲ್ಲ ಗುಡಿಸ್ಬಿಟ್ಟು ಇವತ್ತು ದೇವ್ರ ದೀಪ ಬೇರೆ ಹಚ್ಬೇಕು. ಭಾನುವಾರ ಆಗಿರೋದ್ರಿಂದ ನಮ್ಮನೆ ದೇವ್ರದ್ದು ವಾರ, ಕಾಲಭೈರವೇಶ್ವರಂದು. ಹಂಗಾಗಿ ಇವಾಗ ಪೂಜೆ ಮಾಡ್ಲಿಕ್ಕೆ ಹೋಗ್ತೀನಿ ಸ್ನಾನ ಮಾಡಿಕೊಂಡು. ಇವಾಗ ಇಷ್ಟವರೆಗೂ ಇದೆಲ್ಲ ಕ್ಲೀನಿಂಗ್ ಆಯಿತು, ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ.
ಇನ್ನು ನಂದು ಕೂಡ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ರೆಡಿಯಾಗಿ ಹೊರಟೇ ಬಿಟ್ಟೆ. ಇನ್ನು ಅಮ್ಮ ಕೂಡ ಬರ್ತೀನಿ ಅಂದವೆ ಅಂತ ಹೇಳಿದರು. ಹಂಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತೇಳಿ ಇಲ್ಲೇ ನನ್ನ ತಮ್ಮನ ಮನೆ ಹತ್ರ ವೆಯ್ಟ್ ಮಾಡ್ತಾಯಿದ್ದೆ. ನನ್ನ ತಮ್ಮನ ಹೆಂಡ್ತಿ ಅಜ್ಜಿ ತಿರೋಗಿದ್ರು, ವರ್ಷದ ಕಾರ್ಯ ಮಾಡ್ತಾಯಿದ್ರು. ಹಂಗಾಗಿ ಇನ್ನು ನಾವು ಕೂಡ ಇಲ್ಲಿಗೆ ಬಂದ್ವಿ. ಇನ್ನು ಮಳೆ ಬರಲಿಕ್ಕೂ ಕೂಡ ಶುರುವಾಯಿತು, ಸಣ್ಣದಾಗಿ ಹನಿ ಕೂಡ ಬರ್ತಾಯಿತ್ತು. ಹಂಗಾಗಿ ಅಡುಗೆ ಕೂಡ ಸ್ವಲ್ಪ ಲೇಟು ಅಂತ ಹೇಳಿದ್ರು. ಹಂಗಾಗಿ ಇಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತೇಳಿ ಯಶುನು ಕೂಡ ಆಟ ಆಡಿಸ್ತಾ ಇದ್ದೆ. ಅವಳಂತೂ ಹೊಸ ಜಾಗಗಳಿಗೆ ಬಂದ್ಬಿಟ್ರೆ ಕೆಳಗೆ ಇಳಿಲಿಕ್ಕೆ ಕೂಡ ಅಳ್ತಾಳೆ, ಎಲ್ಲೋ ಬಂದ್ಬಿಟ್ಟಿದ್ದೀವಿ ಅಂತ ಹೇಳಿ ತುಂಬಾ ಹಠ ಮಾಡ್ತಾಯಿದ್ಲು. ಜನಗಳೆಲ್ಲ ನೋಡಿ ಸ್ವಲ್ಪ ಭಯಪಟ್ಲು ಅಂತಲೇ ಹೇಳ್ಬೋದು. ಹಂಗಾಗಿ ಗಾಡೀಲಿ ಅಲ್ಗೂ ಇಲ್ಗೂ ಒಂದು ಸ್ವಲ್ಪ ರೌಂಡ್ ಹಾಕ್ಸೋಣ ಅಂತೇಳಿ ಅವಳನ್ನು ಕೂಡ ಆಟ ಆಡಿಸ್ತಾ ಇದ್ದೆ. ಅಷ್ಟರೊಳಗೆ ಟೈಮು ಕೂಡ ಆಯಿತು.
ಐಟಮ್ ಜಾಸ್ತಿ ಐತೆ ಅಂತ ಇಕ್ಕಿರೋದಷ್ಟೇ, ಒಂದೇ
ಹಂಗಲ್ಲ, ದೊಡ್ಡದು ಒಂದು ಇಕ್ಕಿದ್ರು ಮೂರು ಇಕ್ಬಾರ್ದು ಅಂತ.
ನಮ್ಮನೆ ಸರಿಗಿದ್ದ ಬೆಟ್ಟ ಪಕ್ಕ ಈಗ ಬಿಟ್ಕೊಂಡು.
ಅಲ್ಲ ಅಮ್ಮ ತಟ್ಟೆ ಅಲ್ಲೈತ್ ನೋಡಲೆ. ಇನ್ನೊಬ್ರು ಆಗ್ತದ ನೋಡ್ಬೇಕಿತ್ತೆ.
ಆಯ್ತದ ಇಲ್ಲಿ. ಇನ್ನೊಬ್ರು ಯಾರು ಬರ್ತಾರೆ?
ಯಾರನ್ನ ಕರಿಯಂಗಿಲ್ಲ ಕರಿ, ಯಾರು ಹೊಟ್ಟೆ ಹಸ್ತದ ಅವ್ರಿಗೆ.
ಮೋಟಿ ಬರ್ತೀನಿ ಅಂದು ಅವಳು ಒಂದ್ ಗಂಟೆ ಕುತ್ಕೊಂಡ್ ತಿಂತಾಳೆ. ಬೇಗ ಉಣ್ಣವ್ರೆ ಎಬ್ಬರು ಸರ್ ಆಗ್ಬೇಕು. ಹಾ, ಅದಕ್ಕೆ ನೀನು ಆಮೇಲೆ ತಿನ್ನು ಅಂತಂದೆ ನಾನು ಮೋಟಿಗೆ.
ಫೋಟೋ ಹೊಡ್ಕೊಂಡ್ರೇನೆ?
ನಾಳೆ ಕೊಡಿತಾಳ.
ಎಲ್ಲ ಆದ್ಮೇಲೆ ನೋಡಿದಾರೆ ನಿಮಗೆ.
ಅಲ್ಲ, ಅವಳು.
ಇದು ಬಂದು ನನ್ನ ತಮ್ಮನ್ನ ಹೆಂಡ್ತಿಯ ಅಜ್ಜಿ ತೀರೋಗಿದ್ರು, ವರ್ಷ ತಿಥಿನ ಮಾಡಿದ್ರು. ಮನೇಲೇ ಮಾಡಿರೋ ಅಂಥದ್ದು, ಸಿಂಪಲ್ಲಾಗಿ, ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ. ಹೊರ್ಗಡೆ ಪೆಂಡಲೆಲ್ಲ ಹಾಕ್ಸ್ಬಿಟ್ಟು ಅಡುಗೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ನಾವು ಕೂಡ ಊಟ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಇನ್ನು ಹಬ್ಬಕ್ಕೆ ಆಲ್ರೆಡಿ ಕಬ್ಬು ಮತ್ತು ಎಳ್ಳು ಬೆಲ್ಲ, ಅವರೆಕಾಯಿ ಈ ಥರದ್ದೆಲ್ಲ ಬಂದೇ ಬಿಟ್ಟಿತ್ತು, ಕಡಲೆಕಾಯಿ, ಗೆಣಸು ಎಲ್ಲನೂ. ಹಂಗಾಗಿ ಶಿವು ಇವತ್ತು ಸಂಜೆ ಕರ್ಕೊಂಡು ಬಂದಿದ್ರು ಮಾರ್ಕೆಟ್ ಹತ್ರ, ಸ್ವಲ್ಪ ತೊಗೊಂಡು ಹೋಗ್ಬಿಡೋಣ ಎಲ್ಲನೂ ಅಂತ ಹೇಳಿ. ಹಂಗಾಗಿ ನಾನು ಯಶು ಇಬ್ಬರು ಬಂದಿದ್ವಿ. ಆಲ್ರೆಡಿ ಎಲ್ಲನೂ ಕೂಡ ಬಂದೇ ಬಿಟ್ಟಿದೆ. ನಮ್ಮ ಕಡೆ ಎಲ್ಲ ಊರ ಕಡೆ ಫ್ರೆಶ್ಶಾಗಿ ಸಿಗುತ್ತೆ, ಬೆಂಗಳೂರು ಕಡೆ ಎಲ್ಲ ಲೇಟ್ ಅಲ್ವಾ, ಹಂಗಾಗಿ ಒಂದು ವಾರಕ್ಕೆ ಮುಂಚೆನೇ ತಂದು ಎಲ್ಲನೂ ಹಾಕೊಂಬಿಟ್ಟಿರ್ತಾರೆ. ಹಂಗಾಗಿ ಇಲ್ಲೂ ಕೂಡ ಹಾಕೊಂಬಂದಿದ್ರು. ನಾನು ಸಕ್ಕರೆ ಹೆಚ್ಚು ಬೇಕಾಗಿತ್ತು, ಮನೆಯಲ್ಲೇ ಎಳ್ಳು ಬೆಲ್ಲ ಮಾಡೋದ್ರಿಂದ ಬರೀ ಸಕ್ಕರೆ ಹೆಚ್ಚು ತೊಗೊಳೋಣ ಅಂತೇಳಿ ನಿಂತ್ಕೊಂಡಿದ್ದೀವಿ. ಇಲ್ಲೆಲ್ಲ ಮಿಕ್ಸ್ ಮಾಡೇ ಇಟ್ಬಿಟ್ಟಿದ್ದಾರೆ. ಒಂದು ಪಾಕೆಟ್ 10 ರೂಪಾಯಿ, 20 ರೂಪಾಯಿ ಈ ಥರ ಮಾಡಿದ್ದಾರೆ. ಆದರೆ ನಾವು ಮನೇಲಿ ಯಾವ್ಯಾವ ಪದಾರ್ಥಗಳೆಲ್ಲ ಹಾಕ್ಬಿಟ್ಟು ಮಾಡ್ತೀವಿ ಆ ಥರ ಮಾಡಿಲ್ಲ. ಕೊಬ್ಬರಿ, ಕಡಲೆ ಬೀಜ ಆ ಥರ ಏನೂ ಹಾಕೇ ಇಲ್ಲ ಅವರು. ಯಾವುದು ಕಾಸ್ಟ್ಲಿ ಇರುತ್ತೆ ಅಂಥ ಐಟಮ್ನ ಹಾಕೇ ಇಲ್ಲ ಅಂತಲೇ ಹೇಳ್ಬೋದು. ಯಶುಗೆ ಇದು ಎರಡನೇ ಹಬ್ಬ, ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಮೊದಲನೇ ಹಬ್ಬನ ನಾವು ಆಚರಣೆ ಮಾಡಿರಲಿಲ್ಲ, ಹಂಗಾಗಿ ಅವಳಿಗೆಲ್ಲ ಇದೇ ಫಸ್ಟ್ನೇ ಹಬ್ಬ. ಎಲ್ಲ ಹಬ್ಬನೂ ಕೂಡ ಬಂದು ಹೋಯಿತು, ಆದರೆ ನಾವು ಆವಾಗ ಯಾವ ಹಬ್ಬನೂ ಕೂಡ ಅವಳಿಗೆ ಸೆಲೆಬ್ರೇಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಂಗಾಗಿ ಇದೇನೇ ಫಸ್ಟ್ನೇ ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ನಾನು ಕೂಡ ಮನೇಲಿ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಕೂಡ ರೆಡಿ ಮಾಡಿದ್ದೀನಿ. ಇನ್ನು ಶಿವು ಕೂಡ ಇರಲಿಲ್ಲ, ಕೆಲಸ ಮುಗಿಸ್ಕೊಂಬರ್ತೀನಿ ಅಂತೇಳಿ ಹೋಗಿದ್ರು. ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಶಿವು ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡೋಣ ಅಂತೇಳಿ ಯಶಿಗೂ ಕೂಡ ಈ ಥರ ರೆಡಿ ಮಾಡಿಬಿಟ್ಟು ನಿಲ್ಲಿಸಿದ್ದೆ. ಇನ್ನು ಗಗನ್ ಕೂಡ ಸ್ನಾನ ಮಾಡ್ತಾ ಇದ್ದ. ಹಂಗಾಗಿ ಇನ್ನು ಫಲ ಎರೆಯೋ ಅಂತ ಶಾಸ್ತ್ರನ ಮಾಡಬೇಕಂತೆ 5 ವರ್ಷದಿಂದ 10 ವರ್ಷದೊಳಗಡೆ ಇರೋ ಮಕ್ಳಿಗೆ. ಯಶುಗೆ ಇವಾಗ 1.5 ವರ್ಷ ಆಗ್ತಾ ಇದೆ, ಹಂಗಾಗಿ ಅವಳಿಗೂ ಕೂಡ ಮಾಡೋಣ ಅಂತೇಳಿ ಅಂದ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಶಿವು ಕೂಡ ಬಂದರು, ಅಷ್ಟರೊಳಗೆ ಸ್ನಾನಕ್ಕೆ ಕೂಡ ಹೋಗಿದ್ರು. ಯಶುಗೆ ಇನ್ನು ಈ ಬಟ್ಟೆನ ಚೇಂಜ್ ಮಾಡಿಬಿಟ್ಟು ಲಂಗ ಬ್ಲೌಸ್ ತೊಗೊಂಬಂದಿದ್ರು, ಹಂಗಾಗಿ ಅದನ್ನ ಹಾಕೋಣ ಅಂತೇಳಿ ಹಾಕಿದ್ದೀನಿ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಇದೇ ಫಸ್ಟ್ ಟೈಮು ಅವಳಿಗೆ ಈ ಥರ ಲಂಗ ಬ್ಲೌಸ್ನ ಹೊರಗಡೆ ತೊಗೊಂಡು ಬಂದು ಹಾಕಿರೋ ಅಂಥದ್ದು. ಯಾವಾಗಲೂ ನಾನೇ ಸ್ಟಿಚ್ ಮಾಡ್ತಾಯಿದ್ದೆ, ಈ ಸರಿ ಅಂಗಡಿಯಲ್ಲಿ ತೊಗೊಂಡು ಬಂದಿದ್ದೆ, ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ ಹೇಳ್ಬಿಟ್ಟು. ತುಂಬ ಅಂತ ಅಂದರೆ ತುಂಬ ಗ್ರ್ಯಾಂಡಾಗಿ ಏನು ತೊಗೊಂಬಂದಿಲ್ಲ, ಸ್ವಲ್ಪ ಸಿಂಪಲ್ಲಾಗೆ ತೊಗೊಂಡು ಬಂದಿರೋ ಅಂಥದ್ದು. ತುಂಬ ಗ್ರ್ಯಾಂಡಾಗಿಬಿಟ್ರೆ ಅವಳಿಗೆ ಹಾಕೊಳ್ಳಿಕ್ಕೆಲ್ಲ ಹಿಂಸೆ ಆಗುತ್ತೆ, ಹಂಗಾಗಿ ಇಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡು ಬಂದಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಕಲರು ಅವಳಿಗೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿತ್ತು ಅಂತಲೇ ಹೇಳ್ಬೋದು. ಅವಳಿಗಂತೂ ತುಂಬ ಇಷ್ಟ ಆಗ್ಬಿಟ್ಟಿದೆ ಬಟ್ಟೆ, ಯಾವಾಗ್ಲೂ ಅದನ್ನೇ ಇಟ್ಕೊಂಡು ಓಡಾಡ್ತಾ ಇದ್ಲು, ಹಾಕು ಹಾಕು ಅಂತ ಹೇಳ್ಬಿಟ್ಟು. ಫಲ ಎರೆಯೋ ಟೈಮ್ಗೆ ಹಾಕೋಣ ಅಂತ ಹೇಳಿ
ಹಂಗೆ ಎತ್ತಿಟ್ಟಿದ್ದೆ, ಇವಾಗ ಹಾಕಿದ್ದೀನಿ. ಇನ್ನು ಶಿವನು ಬಂದು ಕಾಯಿಗಳನ್ನ ಸುಲಿಬೇಕಾಗಿತ್ತು. ನನಗೆ ಅಷ್ಟಾಗಿ ಕಾಯಿ ಸುಲಿಯೋಕ್ಕೆ ಬರಲ್ಲ, ಹಾಗಾಗಿ ಅವರು ಕೂಡ ಕಾಯಿ ಸುಲಿತಾಯಿದ್ರು. ಅಷ್ಟವರೆಗೂ ಯಶು ಆಚೆ ಕಡೆ ಆಟ ಆಡ್ತಾಯಿದ್ಲು ಲೋಟ ಇಟ್ಕೊಂಡು, ಎಳ್ನೀರು ಹಾಕೊಡಿ ಅಂತ ಹೇಳ್ಬಿಟ್ಟು. ಇವಾಗಂತೂ ತುಂಬ ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಎಲ್ಲನೂ ಅರ್ಥ ಆಗುತ್ತೆ, ಮಾತಾಡಲಿಕ್ಕೆ ಬರೋದಿಲ್ಲ ಅವಳಿಗೆ. ಇನ್ನು ಚಿಕ್ಕವಳಲ್ವಾ, ಸ್ವಲ್ಪ ಇವಾಗ ಇವಾಗ ಮಾತನ್ನ ಕಲಿತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಇನ್ನು ಊಟಕ್ಕೆ ಕಿಚುಡಿ, ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲನೂ ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಇನ್ನು ಪೂಜೆನೂ ಕೂಡ ಶುರು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾರಂಥದ್ದು. ಇದೆಲ್ಲ ಫಸ್ಟ್ನೇ ಹಬ್ಬ ನಮಗೆ ಮಾಡ್ತಾರಂಥದ್ದು. ಈ ಥರದ್ದೆಲ್ಲ ನಾವು ಯಾವತ್ತೂ ಮಾಡಿರಲಿಲ್ಲ. ಗಗನ್ಗೆ ಚಿಕ್ಕ ಹುಡುಗನಲ್ಲಿ ಈ ಥರ ಎಲ್ಲ ಮಾಡಬೇಕು ಅಂತೇಳಿ ನಮಗೆ ಗೊತ್ತಿರಲಿಲ್ಲ. ಹಳ್ಳಿ ಕಡೆ ಅಲ್ವಾ, ಅಷ್ಟಾಗಿ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಯಾರೂ ಕೂಡ ಹೇಳಿರಲಿಲ್ಲ ನನಗೆ ಯಾವ ಥರ ಮಾಡಬೇಕು ಏನು ಅಂತ ಹೇಳಿ. ಈ ಸರಿ ಅಂತೂ ಎಲ್ಲರೂ ಹೇಳಿದ್ರು, ಬೆಂಗಳೂರಲ್ಲಂತೂ ತುಂಬ ಜನ ಮಾಡ್ತಾರೆ ಈ ಥರ. ಹಂಗಾಗಿ ನಾನು ಕೂಡ ಕೇಳಿದೆ, ಮಕ್ಳಿಗೆ ಈ ಥರ ಮಾಡಿದ್ರೆ ಶ್ರೇಯಸ್ಸು, ಅಭಿವೃದ್ಧಿ ಮತ್ತು ಹಠ ಕಡಿಮೆ ಆಗುತ್ತೆ, ದೃಷ್ಟಿದೋಷ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಯಶು ತುಂಬಾ ಹಠ ಮಾಡೋದ್ರಿಂದ ನಾನು ಕೂಡ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಯಶು ಯಾವ ಥರ ಪೂಜೆ ಮಾಡಿಸ್ಕೋತಾಳೆ ಅಂತೇಳಿ ನನಗೆ ಗೊತ್ತಿಲ್ಲ, ತುಂಬಾ ಹಠ ಮಾಡ್ತಾಳೆ, ಹಂಗಾಗಿ ನೋಡಬೇಕು. ನಾನಂತೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಇವಳು ಇನ್ನೂ ಚಿಕ್ಕವಳಲ್ವಾ, ಹಂಗಾಗಿ ಕೂತ್ಕೋತಾಳೋ ಏನೋ ಅಂತೇಳಿ ನನಗೆ ಅದೇ ಕನ್ಫ್ಯೂಷನ್ ಆಗಿಬಿಟ್ಟಿತ್ತು. ನೋಡಿದ್ರೆ ತುಂಬ ಚೆನ್ನಾಗಿ ಕೂತ್ಕೊಂಡ್ಬಿಟ್ಲು. ನನಗಂತೂ ಆಶ್ಚರ್ಯ ಆಗೋಯ್ತು ಅವಳು ಕುತ್ಕೊಂಡಿದ್ದು ನೋಡಿ. ಒಂಚೂರು ಹಠ ಮಾಡ್ತಾಳೆ ಏನೂ ಇಲ್ಲ, ನೀಟಾಗಿ ಕುತ್ಕೊಂಡು ಯಾವ ಥರ ಪೂಜೆ ಮಾಡಿಸ್ಕೊತಾ ಇದ್ದಾಳೆ ಅಂತೇಳಿ ನೋಡ್ಬೋದು. ತುಂಬಾ ಖುಷಿ ಪಟ್ಟೆ ನಾನಂತೂ. ನನ್ನ ಮಗಳಿಗೆ ಇದು ಮೊದಲನೇ ಶಾಸ್ತ್ರ ಅಂತಲೇ ಹೇಳ್ಬೋದು. ನಾವು ಯಾವುದೇ ಥರ ಈ ಥರ ಎಲ್ಲ ಆಚರಣೆ ಮಾಡಿರಲಿಲ್ಲ. ಅವಳಿಗೆ ತೊಟ್ಲು ಶಾಸ್ತ್ರ ಆಗಲಿ, ನಾಮಕರಣ ಆಗಲಿ ಏನೂ ಮಾಡಿರಲಿಲ್ಲ ಬರ್ತಡೇ ಒಂದು ಬಿಟ್ಟು. ಹಂಗಾಗಿ ಇದೇ ಫಸ್ಟ್ನೇ ವರ್ಷ ಈ ಥರ ಸಂಕ್ರಾಂತಿನ ಶುರು ಮಾಡಿರೋ ಅಂಥದ್ದು. ಊರ ಕಡೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಸುಗ್ಗಿ ಹಬ್ಬ ಅಂತ ಹೇಳ್ಬಿಟ್ಟು. ಹಸು ಕರು ಎಲ್ಲ ತೊಗೊಂಬಂದು ಪೂಜೆ ಮಾಡಿ ಕಿಚ್ಚಾಯಿಸಿ ಅದೆಲ್ಲ ಮಾಡಿ ಜಾತ್ರೆಗೆಲ್ಲ ಹೋಗೋದು ಈ ಥರ ಎಲ್ಲ ಮಾಡ್ತಾರೆ. ಅದರೊಳಗಡೆನೂ ಸಂಕ್ರಾಂತಿ ಹಣ್ಣು ಅಂತ ಹೇಳ್ಬಿಟ್ಟು ಬರ್ತದೆ, ಅಚ್ಚೆ ಹಣ್ಣು ಅಂತೇಳಿ. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ತಿಂತಾಯಿದ್ವಿ. ಈಗೆಲ್ಲ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆನೇ, ಮಾರ್ಕೆಟ್ ಕಡೆ ಹೋಗಬೇಕು. ಶಿವು ತುಂಬ ಹುಡಿಕೊಂಡು ಹೋಗಿ ಈ ಥರ ಹಣ್ಣನ್ನ ತೊಗೊಂಡು ಬಂದಿದ್ರು. ಎಲ್ಲರೂ ಕೂಡ ಈ ಥರ ಹಣ್ಣನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು ಸಂಕ್ರಾಂತಿಗೆ ಮೊದಲನೇ ಹಣ್ಣು ಅಂತ ಹೇಳ್ಬಿಟ್ಟು. ಹಂಗಾಗಿ ಅವರು ಕೂಡ ತೊಗೊಂಡು ಬಂದಿದ್ರು. ಮಗಳಿಗೆ ಈ ಥರ ಪೂಜೆ ಮಾಡೋದು ಅಂತ ಹೇಳಿದ್ರೆ ಹೊಸ್ಲು ಶಾಸ್ತ್ರ ಮಾಡಿದ್ರು. ಹಂಗಾಗಿ ಇದು ಸೆಕೆಂಡ್ನೇ ಟೈಮು ಮಾಡ್ತಾರಂಥದ್ದು. ಅವ್ರಿಗಂತೂ ತುಂಬಾ ಖುಷಿ ಈ ಥರ ಎಲ್ಲ ಅವಳಿಗೆ ಹಬ್ಬ ಸೆಲೆಬ್ರೇಟ್ ಮಾಡೋದು, ಈ ಥರ ಎಲ್ಲ ಶಾಸ್ತ್ರಗಳನ್ನ ಮಾಡೋದು ತುಂಬಾ ಇಷ್ಟಪಟ್ಕೊಂಡು ಮಾಡ್ತಾರೆ. ಹಂಗಾಗಿ ಕೆಲಸದಿಂದ ಬೇಗನೆ ಬಂದು ಅವಳಿಗೆ ಪೂಜೆ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಮಾಡಲಿಕ್ಕೆ. ನಾನು ಕೂಡ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಒಬ್ಬರೇ 3 ಸರಿ ಫಲ ಎರೆದ್ರು ಆಗುತ್ತಂತೆ, ಇಲ್ಲ 3 ಜನನೂ ಸಹಿತ ಎರಿಬೋದು ಒಂದೊಂದು ಸರಿ ಅಂತ ಹೇಳ್ತಾಯಿದ್ರು. ಹಂಗಾಗಿ ಗಗನು ಇದ್ನಲ್ಲ, ಅವನು ಕೂಡ ತಂಗಿಗೆ ಆಶೀರ್ವಾದ ಮಾಡ್ದಂಗೆ ಆಗುತ್ತೆ ಅಂತೇಳಿ ಅವನ ಕೈಲೂ ಮಾಡಿಸ್ತಾ ಇದ್ದೀನಿ. ಅವನು ಕೂಡ ನಾವು ಯಾವ ಥರ ಮಾಡಿದ್ವಿ ಅದೇ ಥರನೇ ಮಾಡ್ದ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದ ನಾವು ಯಾವ ಥರ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ತುಂಬಾ ಖುಷಿ ಆಯಿತು. ಯಾವುದೂ ಕೂಡ ಹೇಳಿಸ್ಕೊಳ್ಳಿಲ್ಲ, ಅವನಾಗ ಅವನೇ ಮಾಡ್ದ. ಆದರೂ ಕೂಡ ತುಂಬಾ ಇಷ್ಟಪಟ್ಕೊಂಡು ಖುಷಿ ಖುಷಿಯಿಂದ ಮಾಡಿಸ್ಕೊಂಡ್ಲು ಅಂತಲೇ ಹೇಳ್ಬೋದು ಯಶು.
ಇನ್ನು ಅಮ್ಮಂಗೆ ಇಂಥ ಟೈಮಲ್ಲೇ ಹುಷಾರಿಲ್ಲ, ಸ್ವಲ್ಪ ಹೈ BP ಜಾಸ್ತಿ ಆಗಿಬಿಟ್ಟು ಮಲ್ಕೊಂಬಿಟ್ಟಿದ್ರು. ಹಂಗಾಗಿ ಅವರು ಯಾವುದೇ ಥರ ಪೂಜೆನ ಮಾಡಲಿಕ್ಕೆ ಬರಲಿಲ್ಲ. ಮೊಮ್ಮಗಳಿಗೆ ಇದೇ ಮೊದಲನೇ ಸರಿ ಮಾಡ್ತಾ ಇರೋದು, ಕಣ್ತುಂಬ ನೋಡಲಿ ಅಂತೇಳಿ ನಾನಂತೂ ಆಸೆ ಪಟ್ಟಿದ್ದೆ. ಅವ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ ಅವ್ರು ಯಾವುದೂ ಕೂಡ ಮಾಡಲಿಲ್ಲ. ನಮಗೆಲ್ಲ ಈ ಥರ ಹಬ್ಬನ ಮಾಡೇ ಇಲ್ಲ ಒಂದು ಸರಿನೂ ಕೂಡ. ಯಶುಗೆ ಮಾಡ್ತಾ ಇದ್ವಲ್ಲ, ಹಂಗಾಗಿ ನೋಡಲಿ ಅಂತೇಳಿ ಅಂದ್ಕೊಂಡೆ. ಬಟ್ ಅವ್ರಿಗೆ ಅದೃಷ್ಟ ಇರಲಿಲ್ಲ ಅಂತೇಳಿ ಅನಿಸುತ್ತೆ. ಆಮೇಲೆ ಫೋನಲ್ಲಿ ತೋರಿಸ್ತೀನಿ, ತುಂಬ ಖುಷಿ ಪಡ್ತಾರೆ, ಮಲ್ಕೊಂಡಿದ್ದಾರೆ ಇವಾಗ. ಇನ್ನು ಇವಳಂತೂ ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿಸ್ಕೊಂಡ್ಲು. ಲಾಸ್ಟಲ್ಲಿ ಕಾಲಿಗೆ ಚುಚ್ಚಿಬಿಡ್ತು ಎಳ್ಳು ಬೆಲ್ಲ ಅಂತೇಳಿ ಅಳ್ತಾ ಇದ್ಲು. ಇನ್ನು ಈ ಕೆಳಗಡೆ ಬಿದ್ದಿರೋಂಥ ಎಳ್ಳು ಬೆಲ್ಲನ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಚಿಕ್ಕ ಮಕ್ಳಿಗೆ ಕೊಡಬೇಕಂತೆ, ಹೊರಗಡೆ ಆಟ ಆಡೋಂಥ ಮಕ್ಳುಗಳಿಗೆ. ಹಂಗಾಗಿ ಗಗನ್ ಕೈಲಿ ಕೊಟ್ಟು ಕಳಿಸ್ದೆ, ಕೊಡು ಅಂತ ಹೇಳ್ಬಿಟ್ಟು. ಇನ್ನು ಅಡುಗೆ ಕೂಡ ರೆಡಿಯಾಗಿತ್ತು. ನಾವು ಕೂಡ ಹಬ್ಬದ ಊಟನ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ದೃಷ್ಟಿನ ಇವಾಗ ತೆಗೀತಾ ಇಲ್ಲ ಅವಳಿಗೆ, ಸಂಜೆ ಒಟ್ಟಿಗೆ ತೆಗಿಯೋಣ ಅಂತ ಹೇಳ್ಬಿಟ್ಟು. ಇನ್ನು ಎಳ್ಳು ಬೆಲ್ಲ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಸಂಜೆ ಮತ್ತೆ ಯಶುಗೆ ಇದೇ ಡ್ರೆಸ್ನ ಹಾಕಿದ್ದೀನಿ. ಇವಾಗ ನಾವು ಕೂಡ ರೆಡಿ ಮಾಡಿಕೊಂಡು ಎಳ್ಳು ಬೆಲ್ಲ ಕೊಡಲಿಕ್ಕೆ ಅಂತೇಳಿ ಮನೆ ಮನೆಗೆ ಹೋಗಿ ನಾವೇ ಕೊಡಬೇಕಾಗಿರೋ ಅಂಥದ್ದು. ವರಮಹಾಲಕ್ಷ್ಮಿ ಹಬ್ಬ ಈ ಥರದ್ದಾದರೆ ಅವ್ರನ್ನೇ ಕರೆದ್ಬಿಟ್ಟು ಬರ್ಬೋದು, ಅವರೇ ನಮ್ಮ ಮನೆಗೆ ಬರ್ತಾರೆ. ಇನ್ನು ನಾನು ಕೂಡ ಹೋಗಿ ಎಳ್ಳು ಬೆಲ್ಲ ಎಲ್ಲ ಕೊಟ್ಬಿಟ್ಟು ಸ್ವಲ್ಪ ಜನಕ್ಕೆ ಬಂದೆ ನಮ್ಮ ರೋಡಲ್ಲಿರೋರಿಗೆ. ಇನ್ನು ನಮ್ಮ ಮನೆಗೆ ಬಂದಿರೋರ ಹತ್ರ ನಾವು ಕೂಡ ಎಳ್ಳು ಬೆಲ್ಲನ ಇಸ್ಕೊತಾ ಇದ್ದೀವಿ. ನನ್ನ ಮಗಳಿಗೆ ಇದೆಲ್ಲ ಮೊದಲನೇ ಹಬ್ಬ ಅಲ್ವಾ, ಏನೋ ಒಂಥರ ಆಶ್ಚರ್ಯವಾಗಿ ಖುಷಿ ಖುಷಿಲಿ ನೋಡ್ತಾ ಇದ್ಲು. ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಈ ಥರ ಹಬ್ಬನ ನಾವು ಇದೇ ಫಸ್ಟ್ ಟೈಮು ಮಾಡಿರೋ ಅಂಥದ್ದು. ಮೊದಲೆಲ್ಲ ನನಗೆ ಅಷ್ಟಾಗಿ ಹಬ್ಬ ಮಾಡಲಿಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಗಂಡು ಮಕ್ಳಿಗೆಲ್ಲ ಎಳ್ಳು ಬೆಲ್ಲ ಏನು ಕೊಡೋದು ಅಂತ ಹೇಳ್ಬಿಟ್ಟು. ಇನ್ನು ನಾವಂತೂ ದೊಡ್ಡವರಾಗಿದ್ದೀವಲ್ವ, ನಮ್ಮ ಮನೆಗೆ ಬಂದವ್ರಿಗೆ ಕೊಟ್ಬಿಟ್ಟು ಕಳಿಸ್ತಾ ಇದ್ದೆ, ಬರೀ ಕೈಯಲ್ಲಿ ಕಳಿಸ್ಬಾರ್ದು ಅಂತ ಹೇಳ್ಬಿಟ್ಟು. ನಾನು ಯಾವುದೇ ಥರ ಮನೆಗೆ ಹೋಗಿ ಎಳ್ಳು ಬೆಲ್ಲನ ಕೊಡ್ತಾ ಇರಲಿಲ್ಲ. ದೇವರಿಗೆ ಪೂಜೆ ಮಾಡಲಿಕ್ಕೆ ಅಂತೇಳಿ ಮನೇಲಿ ರೆಡಿ ಮಾಡ್ಕೊತಾ ಇದ್ವಿ ಅಷ್ಟೇ. ಈ ವರ್ಷ ಯಶು ಇರೋದ್ರಿಂದ ನಮಗೆ ತುಂಬಾ ಖುಷಿ. ಮನೆ ಮನೆಗೆ ಎಲ್ಲ ಕರ್ಕೊಂಡೋಗಿ ಅವಳ ಹತ್ರ ಎಳ್ಳು ಬೆಲ್ಲ ಕೊಡಿಸಿದ್ದೆ ನನಗೆ ಒಂಥರ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅವಳು ಕೂಡ ತುಂಬ ಖುಷಿಯಿಂದನೇ ಕೊಟ್ಟಳು ಎಲ್ಲರಿಗೂ. ಚಿಕ್ಕ ಮಗಳೇ ಆಗಿರೋದ್ರಿಂದ ಎಲ್ಲರೂ ಕೂಡ ಪ್ರೀತಿಯಿಂದ ಮುದ್ದು ಮಾಡಿ ಇಸ್ಕೊಂಡ್ರು. ಇನ್ನು ಈ ವ್ಲಾಗು ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ತುಂಬ ದಿನನೇ ಆಗೋಗಿತ್ತು ವೀಡಿಯೋಸ ಮಾಡಿ, ಯಾಕೋ ಹುಷಾರಿಲ್ಲದೆ ಇರೋ ಕಾರಣ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ತುಂಬ ದಿನ ಆದಮೇಲೆ ಮಾಡ್ತಾಯಿದ್ದೀನಿ. ಹಳೆ ವೀಡಿಯೋಸ್ನೆಲ್ಲ ನೋಡಿ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರಿ, ಈ ವಿಡಿಯೋಗೂ ಅದೇ ಥರನೇ ಸಪೋರ್ಟ್ ಮಾಡಿ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.